ಕೊಡ್ಬೇಡಿ. ಅಲ್ಲಿ ಶುರು ಆದ್ಮೇಲೆ ಸಾಕು, ಇನ್ನು ಅಲ್ಲಿ ಇಳ್ದಿಲ್ಲ.
ಬಂಧುಗಳೇ ನಮಸ್ಕಾರ. ಈಗ ನಾವು ಸೌಜನ್ಯ ಅವರ ಮನೆಯಿಂದ ಬಸ್ನಲ್ಲಿ ಇಲ್ಲಿವರೆಗೂ ನಮ್ಮನ್ನ ಪೊಲೀಸರು ಕರ್ಕೊಂಡ್ ಬಂದಿದ್ದಾರೆ, ಪಾದಯಾತ್ರೆ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು. ಈಗ ಇಲ್ಲಿಂದ ನಾವು ದೇವರ ದರ್ಶನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ ದ್ವಾರದ ಒಳಗಡೆಯಿಂದ. ಆ, ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಇಲ್ಲಿ ನಾವು ವಿಶೇಷವಾದ ದೇವರಲ್ಲಿ ಒಂದು ವಿಶೇಷವಾದ ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ. ಸೌಜನ್ಯ ಅವರ ಮನೆಯಲ್ಲಿ ಇರುವಂತಹ ದೇವಸ್ಥಾನದ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಮತ್ತೆ ಸೌಜನ್ಯಳ ಒಂದು ಸಮಾಧಿಯ ಬಳಿ ಹೋಗ್ಬಿಟ್ಟು ಈಗಾಗಲೇ ಪ್ರಾರ್ಥನೆ ಮಾಡಿಕೊಂಡು ಬಂದಿದ್ದೀವಿ. ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮಂಜುನಾಥನ ಹತ್ರ, ಮಂಜುನಾಥ ಏನಪ್ಪಾ ನಮಗೆ ನೀನು ನ್ಯಾಯ ಕೊಡಿಸ್ತೀಯಾ? ಯಾವ ರೀತಿ ಕೊಡಿಸ್ತೀಯಾ? ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಕೊಡಿಸ್ತೀಯಾ ಅಥವಾ ಅನ್ಯಾಯ ಮಾಡಿದ್ದನ್ನ ಮುಚ್ಚಿ ಹಾಕಿದಂತಹ ಎಲ್ಲ ಅಧಿಕಾರಿ, ಸರ್ಕಾರಿ ಅಥವಾ ಉಳಿದ ಪ್ರೈವೇಟ್ ಸಿಟಿಸನ್ಸ್ ಯಾರಿದ್ದಾರೆ ಅವರಿಗೆ ಶಿಕ್ಷೆ ಕೊಡಿಸ್ಬಿಟ್ಟು ನ್ಯಾಯ ಕೊಡಿಸ್ತೀಯಾ? ಸೌಜನ್ಯನಂತೂ ವಾಪಸ್ ಕೊಡ್ಸಕ್ ನಿನ್ ಕೈಲಾಗಲ್ಲ. ಈ ರೀತಿಯಾದ್ರೂ ನೀನು ನಮ್ಮ ದೇಶದ ಪ್ರಪಂಚದ ಹೆಣ್ಣು ಮಕ್ಕಳಿಗೆ ಒಂದು ಸಂದೇಶ ಕೊಡಬೇಕು. ಸರ್ಕಾರಗಳು ಶಿಕ್ಷೆ ಕೊಟ್ಟಿಲ್ಲ ಅಂದ್ರೂ ಕೂಡ ನೀನು ನಿನ್ನದೇ ಆದ ರೀತಿಯಲ್ಲಿ ಶಿಕ್ಷೆನ ಕೊಡ್ತೀಯಾ ಅಂತ ಒಂದು ಗಟ್ಟಿಯಾದ ಸಂದೇಶವನ್ನ ನೀನು ಕೊಡಬೇಕಾಗಿದೆ. ಈ ಸಂದೇಶವನ್ನ ಕೊಡೋವರೆಗೂ, ನೀನು ಈ ಸಂದೇಶವನ್ನ ಕೊಡೋವರೆಗೂ ಕೂಡ ಕೆ ಆರ್ ಎಸ್ ಪಕ್ಷ ನಿರಂತರವಾಗಿ ನಿರಂತರವಾಗಿ ಈ ಹೋರಾಟನ ಮುಂದುವರಿಸಲಿದೆ. ಯಾವುದೇ ರೀತಿಯಲ್ಲಿ ಸೌಜನ್ಯವರ ಕುಟುಂಬ ಆಗಲಿ ಅಥವಾ ರಾಜ್ಯದ ದೇಶದ ಯಾವುದೇ ಹೆಣ್ಣು ಮಕ್ಕಳ ಕೈಯನ್ನು ಕೆ ಆರ್ ಎಸ್ ಪಕ್ಷ ಬಿಡೋದಿಲ್ಲ. ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಈ ಹೋರಾಟವನ್ನ ಮುಂದುವರಿಸ್ತೀವಿ. ಅದರಲ್ಲೂ ಮುಖ್ಯವಾಗಿ ಮಹಿಳೆಯರಿಗೆ ಭದ್ರತೆ ನೀಡುವಂತಹ ನೀವು ಪೊಲೀಸ್ ವ್ಯವಸ್ಥೆ, ಮಹಿಳೆಯರಿಗೆ ಭದ್ರತೆಯಿಂದ ಅವರು ಜೀವನ ನಡೆಸಬೇಕಾಗಿರುವಂತಹ ಒಂದು ಪೊಲೀಸ್ ವ್ಯವಸ್ಥೆ ನೀವು ನಿರ್ಮಾಣ ಮಾಡಿಲ್ಲ ಅಂದ್ರೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಉಗ್ರ ರೀತಿಯಲ್ಲಿ ಹೋರಾಟಗಳನ್ನ ತಗೊಂಡು ಹೋಗ್ತೀವಿ. ಕೆ ಆರ್ ಎಸ್ ಪಕ್ಷದಲ್ಲಿ ನಿರಂತರವಾಗಿ ಜನ ಸೇರ್ತಾ ಇದ್ದಾರೆ, ಅವರೆಲ್ಲ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂಖ್ಯೆ ಸಾವಿರಾರಲ್ಲ ಲಕ್ಷಾಂತರ ರೀತಿ ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ಲಿಕ್ಕಿದೆ. ಅಕ್ಷೋಹಿಣಿ ಸೈನ್ಯದ ರೀತಿ ನಾವು ಬರ್ತೀವಿ. ನಿಮಗೆಲ್ಲ ಎಚ್ಚರಿಕೆ ಈಗಲೇ ಕೊಡ್ತಾ ಇದ್ದೀವಿ. ಈಗಲೇ ನೀವು ಎಚ್ಚೆತ್ಕೊಂಡು ಬದಲಾದ್ರೆ, ಸರಿಯಾದ ಕಾನೂನನ್ನ ಪಾಲನೆ ಮಾಡಿಬಿಟ್ಟು ಜಾರಿಗೊಳಿಸಿದ್ರೆ ಬಚಾವ್ ಆಗ್ತೀರಾ. ಇಲ್ಲ ಅಂದ್ರೆ ಈ ಒಂದು ಮುಂದಿನ ದಿನಗಳಲ್ಲಿ ಬರುವಂತಹ ಪ್ರವಾಹ, ಸುನಾಮಿ ಏನಿದೆ ಇದರಲ್ಲಿ ನೀವೆಲ್ಲ ಹೇಳ ಹೆಸರಿಲ್ಲದಂತೆ ನಾಶವಾಗಿ ಹೋಗ್ತೀರಾ.
ಮಂಜುನಾಥ, ಇದು ನಿನ್ನ ಕೃಪೆಯಿಂದನೇ ಇವತ್ತು ಆಗ್ಬೇಕು. ನಾವು ನಿನ್ನ ಹತ್ರನೇ ಬಂದಿದ್ದೀವಿ, ಬೇರೆ ಯಾರ ಮೇಲೂ ನಮ್ಗೆ ನಂಬಿಕೆ ಇಲ್ಲ. ನೀನೊಬ್ನೇ ಇದನ್ನ ಮಾಡ್ಬೇಕಾಗಿರುವಂತದ್ದು. ನಿನ್ನ ಸನ್ನಿಧಾನದಲ್ಲಿ ಈ ರೀತಿ ಅಂತ ನಡೀತಾ ಇರುವಂತದ್ದು ಇದೆಯಲ್ಲ, ಇದನ್ನ ನೀನು ಮೊದಲನೇದಾಗಿ ಮೊದಲನೇದಾಗಿ ಈ ರೀತಿ ನೀನು ಅವರಿಗೆ ಶಿಕ್ಷೆ ಕೊಡಿಸ್ಬಿಟ್ಟು ನೀನು ಸಂದೇಶ ಕಳಿಸ್ಬೇಕು ಅಂತ ನಾನು ಪ್ರಾರ್ಥನೆ. ನಮ್ಮೆಲ್ಲ ಕೆ ಆರ್ ಎಸ್ ಪಕ್ಷದ ತಂಡ ಈ ಒಂದು ಪ್ರಾರ್ಥನೆ ಮಾಡೋದಕ್ಕೆ ಇವತ್ತಿಲ್ಲಿ ಬಂದಿದೆ. ಬಂಧುಗಳೇ, ಇಡೀ ರಾಜ್ಯದಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ಇವತ್ತು ಇಲ್ಲಿ ಬಂದಿದ್ದಾರೆ. ಅವರು ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ, ಮಂಜುನಾಥನ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಆ ನಂಬಿಕೆಯ ಮೂಲಕನೇ ಈ ಯಾರಿದ್ದಾರೆ ಅಧರ್ಮಿಗಳಿಗೆ, ಅಕ್ರಮ ಮಾಡುವಂತವರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ನಮ್ಮ ಕೆ ಆರ್ ಎಸ್ ಪಕ್ಷದ ಗೌರವಾಧ್ಯಕ್ಷರಾದ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ದೀಪಕ್ ಸೇನ್ ಅವರ ನೇತೃತ್ವದಲ್ಲಿ ನಮ್ಮ ತಂಡ ಇವತ್ತು ಇಲ್ಲಿಗೆ ಬಂದಿದೆ. ಬನ್ನಿ ಬಂಧುಗಳೇ, ಈಗ ಇಲ್ಲೇ ದೇವಸ್ಥಾನ ಬರ್ತಾ ಇದೆ. ನಾವೆಲ್ಲ ಸೇರಿ ನೀವು ಕೂಡ ನೀವು ಕೂಡ ಪ್ರಾರ್ಥನೆ ಮಾಡಬೇಕು. ಕುಳಿತ ಜಾಗದಿಂದನೇ ಕುಳಿತ ಜಾಗದಿಂದನೇ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ನೀವು ರಕ್ಷಿಸಬೇಕು ಅಂತಂದ್ರೆ ಈ ರೀತಿಯ ಹೋರಾಟದಲ್ಲಿ ನೀವು ಭಾಗವಹಿಸಬೇಕು. ಕೇವಲ ನೀವು ಇಲ್ಲಿ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಮನೆಯಲ್ಲಿ ಕೂತ್ಕೊಂಡೇ ನೀವು ಯಾವ ಯಾವ ದೇವರನ್ನ ನಂಬ್ತೀರಾ ಅಂತ ದೇವರಿಗೆ ನೀವು ಪ್ರಾರ್ಥನೆ ಮಾಡೋದ್ರ ಮೂಲಕ ನೀವು ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕು. ಇವ ಯಾವ ಸರ್ಕಾರದವರು ನಂಬಕ್ಕಾಗಲ್ಲ, ಯಾವ ರಾಜಕಾರಣಿಗಳನ್ನು ನಂಬಕ್ಕಾಗಲ್ಲ, ಯಾವ ಪೊಲೀಸರು ನಂಬಕ್ಕಾಗಲ್ಲ. ಕೇವಲ ಈಗ ದೇವರೇ ನಮ್ಮನ್ನ ಕಾಪಾಡಬೇಕು ಅಂತೇಳಿ ನಾವು ಬರ್ತಾ ಇರುವಂತದ್ದು. ನೀವೆಲ್ಲ ಇದರಲ್ಲಿ ಮನೆಯಿಂದಲೇ ಪ್ರಾರ್ಥನೆ ಮಾಡಿ, ಶೇರ್ ಮಾಡಿ, ಇದನ್ನ ಹೆಚ್ಚು ಹೆಚ್ಚು ಜನ ಇದನ್ನ ನೋಡ್ಲಿ ಅಂತ ಹೇಳ್ತಾ.
ನಾನು ಕನೆಕ್ಟ್ ಮಾಡಕ್ಕೆ ಹೇಳ್ರಿ, ಒಂದ್ ನಿಮಿಷ ತಡ್ರಿ. ಹೇಳ್ರಿ, ಮತ್ ನನ್ನ ದೋಸ್ತಾರ ನಿಮ್ಮವರು, ಒಂದ್ ನಿಮಿಷ ತಡಿಯಕ್ಕೆ ಹೇಳ್ರಿ.
ಹಾ.
ಸರಿ, ಬೇಡವಾ ಸರ್?
ಯಾರಿಗೂ ಏನು ಬೈಟ್ ಏನು ಕೊಡೋಕ್ ಹೋಗ್ಬೇಡಿ, ನಮ್ಮ ಪಾಡಿಗೆ ನಾವು ಬೇಡ. ಓ ರಾಧಾ, ಹಾ ಏನಿಲ್ಲ, ನಾವು ಅವ್ರ ದರ್ಶನಕ್ಕೆ ಹೋಗಿ ಬರ್ತೀವಿ.
ಹಾ ಸರ್, ಹಾ ತಡ್ರಿ, ನನ್ ನಾನು ಬರ್ತೀನಿ.
ಅವ್ರು ಹೋಗಿ ಬರ್ತಾರೆ, ಬೇಕಾದ್ರೆ ನಾನು ಈಚೆ ಇರ್ತೀನಿ.
ಅದ ಲೈವ್ ಪಂಚ್ ಆಗತ್ತಂತ ಒಂದ್ ಸ್ವಲ್ಪ ನಿಂತ್ಕೊಳ್ಳಿ.
ಹಾ ಬನ್ನಿ ಬನ್ನಿ.
ಆಯ್ತೇನ್ರಪ್ಪ, ನನ್ ಕನೆಕ್ಟ್ ಮಾಡಕ್ಕೆ ಹೇಳಿ. ಮತ್ತ ಅವು ಅವ್ರು ನಮಗೋಸ್ಕರ ಇರಲ್ಲ
Police Deepak
sir. ಇವಾಗ ಏನ್ ಆಫ್ the record ಏನು?
off the record ಇಲ್ಲ, ಆನ್ ರೆಕಾರ್ಡ್.
ಅಲ್ಲ, ನಾನ್ ಕೇಳ್ತೀನಿ, ನನ್ ಕೇಳಕ್ಕೆ ಅವ್ರಿಗೆ.
ಹಾ ನೀವು ನಾವೀಗ ದರ್ಶನಕ್ಕೆ ಹೋಗ್ತಿದೀವಿ. ದರ್ಶನಕ್ಕೆ ಹೋಗಿ ನಾವು ಈಗ ನಿಮ್ಗೆ ಗೊತ್ತಿರೋಂಗೆ ಎರಡು ವರ್ಷಗಳ ಹಿಂದೆ ನಾವು
ತಡ್ರಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಏನಪ್ಪಾ? ಸರಿ, ಒಂದು ನಾನು ಇದು ಇದು ತಗೊಳ್ತೀನಿ ಸರ್.
ಚಪ್ಪಲಿ ಬಿಡೋದೆಲ್ಲ ನೋಡ್ಕೊಂಡ್ರಣ.
ಕೆ ಆರ್ ಎಸ್ ಪಕ್ಷದಿಂದ ಈಗ ಬಹಳಷ್ಟು ಜನ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಸೊ ಬನ್ನಿ ಮಾತಾಡ್ತಾರ. ನಮಸ್ಕಾರ ಸರ್.
ನಮಸ್ಕಾರ ರಾಧಾ ಅವರೇ.
ಸರ್, ಏನ್ ಸರ್ ನಿಮ್ಮ ಒಂದು
ನೋಡಿ, ಎರಡು ವರ್ಷಗಳ ಹಿಂದೆ ಅದು ಆವತ್ತಿಗೆ ಹಾಗಾದ್ರೆ ಅತ್ಯ ಅತ್ಯ ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದವರು ಯಾರು ಇವತ್ತು ಸರ್ಕಾರ ಆಗಲಿ, ನ್ಯಾಯ ನ್ಯಾಯಾಲಯ ಆಗಲಿ ಅದು ತೀರ್ಮಾನ ಮಾಡಿಲ್ಲ. ಹಾಗಾಗಿ ಆದಷ್ಟು ಬೇಗ ಸೌಜನ್ಯ ಹತ್ಯೆ ವಿಚಾರವಾಗಿ ಮರು ತನಿಖೆ ಆಗಬೇಕು ಅಂತ ಹೇಳಿ ನಾವು ಆವತ್ತು ಎರಡು ವರ್ಷದಿಂದ ಸರಿಯಾಗಿ ಆಗಸ್ಟ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಇದೇ ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ಧರ್ಮಸ್ಥಳಕ್ಕೆ ಅವತ್ತು ಇಪ್ಪತ್ತಾರನೇ ತಾರೀಕು ಸಂಜೆ ಬಂದು ದೇವರ ದರ್ಶನ ಮಾಡಿಕೊಂಡು ನಾವು ಪಾದಯಾತ್ರೆ ಮಾಡಿದ್ವಿ ಮುನ್ನೂರ ಅರವತ್ತೈವತ್ತು ಕಿಲೋಮೀಟರ್.
ಸರ್, ವೈಯಕ್ತಿಕ ಪೇಜ್ ಬಿಡಿ, ಇದ್ರನ್ನ ಶೇರ್ ಮಾಡಿ. ಹ್ಞೂ, ಶೇರ್ ಮಾಡ್ತಾ ಇದ್ದೀನಿ ಸರ್. ಅರ್ಥ ಆಯ್ತಲ್ಲ ನನಗೆ.
ಎರಡು ವರ್ಷ ಆಗ್ತಾ ಇದೆ. ಎರಡು ವರ್ಷಗಳಲ್ಲಿ ಸೌಜನ್ಯ ವಿಚಾರದಲ್ಲಿ ಯಾವುದೇ ಪ್ರಗತಿ ಆಗಿಲ್ಲ.
ಕಟ್ ಮಾಡಿಬಿಡಿ.
ಹಾಗಾಗಿ ಈಗ ಮತ್ತೊಮ್ಮೆ ನಾವು ಮಂಜುನಾಥ್ ಸೌಜನ್ಯ ಅವರ ಮನೆಗೆ ಹೋಗಿ ನಿನ್ನೆ ಬಂದ್ವಿ, ರಾತ್ರಿ ಎಲ್ಲ ಅಲ್ಲೇ ಉಳಿದು ಸೌಜನ್ಯ ಅವರ ಕುಟುಂಬದಲ್ಲಿ ಅವ್ರ ಜೊತೆಗೆ ಇವತ್ತು ಬೆಳಗ್ಗೆ ಅಲ್ಲಿಂದ ಸೌಜನ್ಯ ಸಮಾಧಿಗೆ ಪೂಜೆ ಮಾಡ್ಕೊಂಡು ಈಗ ಬಂದಿದ್ದೀವಿ. ಧರ್ಮಸ್ಥಳದ ಮಂಜುನಾಥನಲ್ಲಿ ನಾವು ಇಲ್ಲಿ ಸೇರಿದಂತೆ ನಾವೆಲ್ಲ ಭಕ್ತರು. ನಾನು ಹಲವಾರು ಸಲ ಇಲ್ಲಿ ಬಂದು ನುಡಿ ಕೊಟ್ಟಿದ್ದೀನಿ. ಅದೇ ತರೀಕೆ ಇವತ್ತು ನಾವು ಇವತ್ತು ಬಂದು ಧರ್ಮಸ್ಥಳದ ಮಂಜುನಾಥನಲ್ಲಿ, ಇದು ಜನರ ಪರೀಕ್ಷೆ ಅಥವಾ ವ್ಯವಸ್ಥೆಯ ಪರೀಕ್ಷೆ ಅಲ್ಲ, ಇವತ್ತು ದೇವರ ಪರೀಕ್ಷೆ, ಮಂಜುನಾಥನ ಪರೀಕ್ಷೆನೇ ಆಗ್ತಾ ಇದೆ. ಹಾಗಾಗಿ ದೇವರೇ ಆದಷ್ಟು ಬೇಗ ಈ ಪ್ರಕರಣದ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸು. ತಪ್ಪಿತಸ್ಥರಿಗೆ, ಆರೋಪಿತರಿಗೆ, ಅತ್ಯಾಚಾರಿಗಳಿಗೆ ಯಾರು ಅಥವಾ ಆರೋಪಿತರಿಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವ ಹಾಗೆ ನೋಡ್ಕೊ ನೋಡ್ಕೋ ಮತ್ತು ವ್ಯವಸ್ಥೆ ಬಗ್ಗೆ ಸಮಾಜಕ್ಕೆ ಒಂದು ನಂಬಿಕೆ ಬರುವಂತ ರೀತಿಯಲ್ಲಿ ಇವತ್ತು ವ್ಯವಸ್ಥೆ ಇರುವ ಹಾಗೆ ನೀನು ಆಶೀರ್ವಾದ ಮಾಡು. ನೀನು ಇವತ್ತು ನಡೀತಿರೋದು ನಿನ್ನ ಪರೀಕ್ಷೆ. ಯಾಕಂದ್ರೆ ಕಳೆದ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಏನೇನೇ ಆಗ್ತಾ ಇದ್ರು ಇವತ್ತು ಆ ಸೌಜನ್ಯ ವಿಚಾರವಾಗಿ ಯಾವುದೇ ರೀತಿಯ ಪ್ರಗತಿ ಬೆಳವಣಿಗೆ ಆಗೇ ಇಲ್ಲ. ಹಾಗೆ ನೋಡಿದ್ರೆ ಆ ಇನ್ನು ಪ್ರಜ್ವಲ್ ರೇವಣ್ಣ ಒಂದು ಅತ್ಯಾಚಾರದ ಪ್ರಕರಣ, ಅದು ಒಂದು ವರ್ಷದ ಒಳಗಡೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ತರಕ್ಕೆ ಅದು ವಿಶೇಷ ನ್ಯಾಯಾಲಯ ತನಿಖೆ ಮಾಡ್ತು. ಇದು ಸಿಬಿಐ ಚಾರ್ಜ್ ಶೀಟ್ ಹಾಕದ ಏಳೆಂಟು ವರ್ಷಗಳ ಕಾಲ ತನಿಖೆ ವಿಚಾರಣೆ ನಡೀತು ಕೋರ್ಟ್ ಅಲ್ಲಿ. ಆಗ್ಲೂ ನಡೆದಾಗ್ಲೂ ಆತ ಸಂತೋಷ್ ರಾವ್ ಅನ್ನೋನು ನಿರ್ದೋಷಿ, ಆತ ಆರೋಪಿ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳೇ ಇಲ್ಲ ಅಂತ ಹೇಳಿ ಕೋರ್ಟೇ ಹೇಳಿದೆ. ಹಾಗಾದ್ರೆ ಯಾರು? ಹಾಗಾಗಿ ಇಂಥ ಸಂದರ್ಭದಲ್ಲಿ ಪೊಲೀಸರು ಕೈ ಚೆಲ್ಲಿರುವಾಗ, ನ್ಯಾಯಾಂಗ ವ್ಯವಸ್ಥೆಯನ್ನು ಕೈ ಚೆಲ್ಲಿರುವಾಗ ದೇವರೇ ಕಾಪಾಡಬೇಕು ಅಂತೇಳಿ ನಾವು ಇವತ್ತು ದೇವರಲ್ಲೇ ಮೊರೆ.
ನಿಮ್ಮ ಹೋರಾಟ ಕೇವಲ ಸೌಜನ್ಯಕ್ಕೆ ಮಾತ್ರ ಸೀಮಿತ ಸರ್?
ನಾವು ಏಳು ಅಂಶಗಳಿಟ್ಕೊಂಡಿದ್ವಿ ನಮ್ಮ ಹೋರಾಟದಲ್ಲಿ. ಇದು ಮರು ತನಿಖೆ ಆಗಬೇಕು, ಆಗಿನ ತನಿಖಾಧಿಕಾರಿಗಳು ಯಾರಿದ್ರು ಅವರನ್ನು ಮರು ತನಿಖೆ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಎರಡು ಮೂರು ವಿಚಾರಗಳು. ರಾಜ್ಯ ದೇಶಾದ್ಯಂತ ಅಥವಾ ರಾಜ್ಯ ದೇಶಾದ್ಯಂತ ಪ್ರತಿ ವರ್ಷ ಹದಿನೈದು ಸಾವಿರ ಹೆಣ್ಣು ಮಕ್ಕಳು ಹ್ಯೂಮನ್ ಟ್ರಾಫಿಕಿಂಗ್ ಅಂದ್ರೆ ಅವ್ರನ್ನ ಕಿಡ್ನಾಪ್ ಮಾಡೋದು, ವೇಶ್ಯಾವಾಟಿಕೆ ತಳ್ಳೋದಾಗುತ್ತೆ. ಅದನ್ನ ನಿಲ್ಲೋದಕ್ಕೆ ವಿಶೇಷ ಟಾಸ್ಕ್ ಫೋರ್ಸ್ ಒಂದು ಮಾಡಬೇಕು. ಮತ್ತೆ ಸೌಜನ್ಯ ಸುರಕ್ಷಾ ಆಯೋಗ ಅನ್ನುವಂಥದ್ದನ್ನ ಮಾಡಿ ಈ ಅತ್ಯಾಚಾರಕ್ಕೆ ಒಳಗಾದಂತ ಹೆಣ್ಣು ಮಕ್ಕಳಿಗೆ ಒಂದು ಮಾನಸಿಕವಾಗಿ, ಆರ್ಥಿಕವಾಗಿ ಜೀವನ ಧೈರ್ಯದಿಂದ ಜೀವನ ಕಟ್ಟೋದಕ್ಕೆ ಬೇಕಾದಂತ ಒಂದು ಸಪೋರ್ಟಿವ್ ಸಿಸ್ಟಮ್ ಅನ್ನ ಮಾಡಬೇಕು. ಅದೇ ರೀತಿಯಲ್ಲಿಯೇ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿ ಈ ಪ್ರಕರಣಗಳು ರಾಜ್ಯಾದ್ಯಂತ ಎಲ್ಲ ಪ್ರಕರಣಗಳು ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಮತ್ತು ಅತ್ಯಾಚಾರ, ಕೊಲೆ ಬರುತ್ತೋ ಆ ಪ್ರಕರಣಗಳನ್ನ ಆ ಕೋರ್ಟ್ಗಳಿಗೆ, ಇವಾಗ ಹೇಗೆ ನಮ್ಮ ಜನಪ್ರತಿನಿಧಿಗಳ ಕೋರ್ಟ್ ಇದೆಯೋ ಅದೇ ತರಕ್ಕೆ ಮಹಿಳಾ ಕೋರ್ಟ್ಗಳಿಗೆ, ಆ ಕೋರ್ಟ್ಗಳಿಗೇನೆ ವರ್ಗಾವಣೆ ಮಾಡಬೇಕು, ಆ ಸ್ಟೇಷನ್ಗಳಿಗೇನೆ ವರ್ಗಾವಣೆ ಮಾಡಬೇಕು. ಮತ್ತೆ ಅದ್ರ ಜೊತೆಗೆ ಸಿಕ್ಸ್ ಮಂತ್ಸ್ ಅಲ್ಲಿ ವಿಲೇವಾರಿ ಆಗುವಾಗ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಸ್ ಮಾಡಬೇಕು, ಸೌಜನ್ಯ ಮಹಿಳಾ ಸುರಕ್ಷಾ ಆಯೋಗ ಮಾಡಬೇಕು. ಮತ್ತೆ ಧರ್ಮಸ್ಥಳದ ಆಸ್ಪಾಸಲ್ಲಿ ಕೆಲವೊಂದು ಅಸಹಜ ಸಾವು ನಡೆದಿದೆ ಅಂತ ಹೇಳ್ತಾರೆ, ಅದನ್ನ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತ ಏಳು ಅಂಶ.
ಯಾಕೆ ಈಗ ಎಸ್ I T ಇದೆ ಅಲ್ಲ ಸರ್?
ಒಂದ್ ನಿಮಿಷ ಒಂದ್ ನಿಮಿಷ ನಾವು ಇವತ್ತು ಎಸ್ ಐ ಟಿ ನಿನ್ನೆ ಮೊನ್ನೆ ಬಂದಿರೋದು.
ಹಾ
ಏಳು ವರ್ಷಗಳ ಹಿಂದೆ ಇವತ್ತು ಇಷ್ಟೊತ್ತೇನು ಹೇಳಿದೆ ನಾನು, ಎರಡು ವರ್ಷಗಳ ಹಿಂದೆ ಕೊಟ್ಟಂತಹ ಏಳು ಅಂಶಗಳ ಆಗ್ರಹ ಇದು ಕೇವಲ ಸೌಜನ್ಯ.
ಸರ್, ಇದು ಟೈಮಿಂಗ್ ಸರ್, ನಿಮ್ದು ಟೈಮಿಂಗ್.
ಇವತ್ತೊಂದು ನಿಮಿಷ ನೀವು ಸೌಜನ್ಯ ವಿಚಾರಕ್ಕೆ ಸೌಜನ್ಯ ವಿಚಾರಕ್ಕೆ ಹೇಳ್ತೀನಿ. ಇದು ಸೌಜನ್ಯ ವಿಚಾರದಲ್ಲಿ ಆ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಈ ತರಹದ ಘಟನೆ ಅಥವಾ ಶೋಷಣೆ ಅಥವಾ ಹಲ್ಲೆ ಅಥವಾ ಹತ್ಯೆ ಯಾವ ಹೆಣ್ಣು ಮಕ್ಕಳಿಗೂ ಆಗಬಾರದು, ಆ ತರದ ಒಂದು ವ್ಯವಸ್ಥೆ ಕಟ್ಟಿ ಅಂತ ನಾವು ಹೋರಾಟ ಮಾಡ್ತಿರೋದು.
ಕರೆಕ್ಟ್ ಸರ್. ಈಗ ಈಗ ಸರ್ ಇದು ಟೈಮಿಂಗ್ ಸರ್, ನಿಮ್ಮ ಇವತ್ತು ಈ ಈ ಟೈಮಿಂಗ್ ಯಾಕೆ ಯಾಕೆ ಅಂತಂದ್ರೆ ಈಗ ಎಸ್ I T ತನಿಖೆ ನಡೀತಾ ಇದೆ.
ಸೊ ಇದು ಘಟ ಇದು ಎರಡು ವರ್ಷದ ಟೈಮಿಂಗ್ಸ್ ಯಾಕೆ? ಹಾ, ನಾವು August ಇಪ್ಪತ್ ಇವತ್ ಇವತ್ತೇನ್ ಡೇಟು ಇವತ್ತೇನ್ ಡೇಟು
ಇವತ್ತು ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕು. ಯಾವ ತಿಂಗಳು? ಆಗಸ್ಟ್.
ಆಗಸ್ಟ್.
ಆಗಸ್ಟ್ ತಿಂಗಳ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಇದೇ ಜಾಗದಲ್ಲಿದ್ವಿ.
ಹ್ಮ್
ಆವತ್ತು ಬೆಳ್ತಂಗಡಿಯಿಂದ ಇಲ್ಲಿಗೆ ಪಾದಯಾತ್ರೆ ಮಾಡ್ಕೊಂಡು ಬಂದು ಮಂಜುನಾಥನಿಗೆ ದರ್ಶನ ಮಾಡಿಕೊಂಡು ಮತ್ತೆ ಇಲ್ಲಿಂದ ಪಾದಯಾತ್ರೆಯಲ್ಲೇ ಬೆಂಗಳೂರು ತನಕ ಹೋದ್ವಿ. ಆಗಸ್ಟ್ ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಎಂಟರ ತನಕ ಹದಿನಾಲ್ಕು ದಿನಗಳ ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನ ನಾವು ನಿನ್ನೆ ಮೊನ್ನೆ ಎಸ್ ಐ ಟಿನೋ ಇನ್ಯಾವುದೋ ವಿಚಾರ ಬಂದಾಗಲ್ಲ, ಎರಡು ವರ್ಷಗಳ ಹಿಂದೆ ಆವತ್ತು ಸೌಜನ್ಯ ವಿಚಾರ ಮುಖ್ಯವಾಗಿ ಈಗ ಹೇಳಿದಲ್ಲ ಏಳು ಅಂಶಗಳನ್ನ ಇಟ್ಕೊಂಡು ವಿಶೇಷವಾಗಿ ಸೌಜನ್ಯ ತೀರ್ಪು ಬಂದಂತ ಸಂದರ್ಭದಲ್ಲಿ ಹಾಗಾದ್ರೆ ಆರೋಪಿ ಯಾರು ಬೇಗ ಅದ್ರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ಆವತ್ತೇ ಮಾಡಿದ್ವಿ. ಇವತ್ತು ಅದರ ನೆನಪಿನಲ್ಲಿ ಸ್ಮರಣೆಯಲ್ಲಿ ಎರಡು ವರ್ಷದ ಎರಡು ವರ್ಷದ ಸ್ಮರಣೆಯಲ್ಲಿ ಮಾಡ್ತಾ ಇದೀವಿ.
ಒಂದು ವರ್ಷದ ಒಂದು ವರ್ಷ ಹ್ಮ್ ಎರಡು ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು.
ಆವತ್ತು ನಾನು ಆ ಹದಿನಾಲ್ಕು ದಿನಗಳ ಕಾಲ ನಾನು ಹಗಲಲ್ಲಿ ಮೌನ ವ್ರತದಲ್ಲಿದ್ದೆ, ನಾನು ಮಾತಾಡ್ತಾ ಇರಲಿಲ್ಲ. ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿದ್ದಂತ ಮತ್ತು ತದನಂತರ ಕಾರ್ಯಾಧ್ಯಕ್ಷರಾದಂತಹ ಲಿಂಗೇಗೌಡರು ಆ ಸಂದರ್ಭದಲ್ಲಿ ಎಲ್ಲೆಲ್ಲಿ ಈ ವಿಚಾರವನ್ನ ದಾರಿ ಉದ್ದಕ್ಕೂ ಮಾತನಾಡ್ತಾ ಬಂದ್ರು. ನಿಮ್ಗೆ ಗೊತ್ತಿರೋ ಹಾಗೆ ಅವರು ಇದೇ ತರದ ಒಂದು ಪಾದಯಾತ್ರೆಯಲ್ಲಿ ಏಳೆಂಟು ತಿಂಗಳ ಹಿಂದೆ ಗುಜರಾತ್ನಲ್ಲಿ ತೀರು ಹೋದ್ರು. ಸೊ ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಮತ್ತೆ ನಾವು ಈ ವಿಚಾರವಾಗಿ ಧರ್ಮಸ್ಥಳದ ಮಂಜುನಾಥಿಗೆ ಹೋಗಿ ಮೊರೆ ಇಡೋಣ. ಮತ್ತೆ ವಿಶೇಷವಾಗಿ ಸೌಜನ್ಯ ಕುಟುಂಬಕ್ಕೆ ಈಗ ಇಷ್ಟೆಲ್ಲ ಎಸ್ ಐ ಟಿ ಆಗಿದೆ, ಎಸ್ ಐ ಟಿ ನಲ್ಲಿ ಸೌಜನ್ಯ ವಿಚಾರವಾಗಿ ಮರು ತನಿಖೆನೇ ಆಗ್ತಾ ಇಲ್ಲ, ಆಗ್ತಿದ್ಯಾ ಇಲ್ವಲ್ಲ?
ಹ್ಮ್
ಹಾಗಾಗಿ ಈಗ ಆ ಕುಟುಂಬಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಹಾಗಾಗಿ ನಿಮ್ ಜೊತೆ ಇದೀವಿ ಅಂತ ಮತ್ತೊಮ್ಮೆ ಹೇಳೋದಕ್ಕೆ ನಮ್ಮ ಎರಡು ವರ್ಷಗಳ ಹಿಂದಿನ ಹೋರಾಟದ ನೆನಪಿನಲ್ಲಿ ಸ್ಮರಣೆಯಲ್ಲಿ ಇವತ್ತು ಇಲ್ಲಿ ಬಂದ್ವಿ.
ಕರೆಕ್ಟ್ ಸರ್. ಇದು ಸರ್ ಸರ್ ಇದು ತಲೆಬುರುಡೆ ಪ್ರಕರಣಕ್ಕೂ ಮತ್ತು ನಿಮ್ಮ ಈ ಜಾಥಾಗೂ ಮೆರವಣಿಗೆಗೂ ಸಂಬಂಧ ಇಲ್ಲ.
ಇಲ್ಲ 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 ತಲೆ ಬುರುಡೆ ಇನ್ಯಾವ್ಯಾವ್ದು ನಾಪತ್ತೆ ಆಗಿದ್ದಾರೆ ಈ ಥರದ್ದು ಯಾವುದಕ್ಕೂ ನಮ್ದಿಲ್ಲ.
ಹಾ
ನಾವು ಇದನ್ನು ತೀರ್ಮಾನ ಮಾಡಿ ಎರಡು ತಿಂಗಳಿಂದನೇ ತೀರ್ಮಾನ ಮಾಡಿದ್ವಿ.
ಹ್ಮ್ ಹ್ಮ್
ಎರಡು ತಿಂಗಳಿಂದನೇ ತೀರ್ಮಾನ ಮಾಡಿದಾಗ ಇದನ್ನ ಮಾಡೋದು ಈ ತರದ್ದು ನಿಮ್ಗೆ ಗೊತ್ತಾಗ್ತಿಲ್ಲ, ನೀವು ಇದ್ದೀರಾ ಇಲ್ಲಿ ಏನೇನ್ ಆಗ್ತಿದೆ, ಯಾವ್ಯಾವ ತರದ್ದು ನಡೀತಾ ಇದೆ, ಅನಾಹುತಗಳು ಬೇರೆ ಬೇರೆ ತರದ್ದು ನಡೀತಾ ಇದೆ, ನಾವು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡಿಲ್ಲ. ನಾವು ಅದಕ್ಕೆ ಪೊಲೀಸರು ಗೊತ್ತಿದೆ, ಹಾಗೆ ಯಾರ ಮೇಲೇನೋ ಕೇಸ್ ಹಾಕೋಣ.
ಸರ್, ಈಗ ಸೌಜನ್ಯ ಹೋರಾಟದಲ್ಲಿ ತಿಮರೋಡಿ ಕೂಡ ಇದ್ರಲ್ಲ ಸರ್, ತಮಗೂ ಗೊತ್ತಿದೆ.
ಹೌದು,
ಸೊ ತಿಮರೋಡಿ ಅವ್ರಿಗೂ ನಿಮ್ಗೂ ಸಂಬಂಧ ಇಲ್ವಾ? ಅಂದ್ರೆ ಈಗ ಹೋರಾಟಗಾರರನ್ನ ಬಹಳ ಅನುಮಾನದ ದೃಷ್ಟಿಯಿಂದ ನೋಡುವಂತಹ ಸಂದರ್ಭ ಒದಗಿ ಬಂದಿದೆ.
ಇಲ್ಲ, ನಾ ಅವರು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಬಂದಿಲ್ಲ, ನಾವು ಅವ್ರು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿಲ್ಲ. ಬಟ್ ಆದ್ರೆ ಅವರು ಸೌಜನ್ಯ ವಿಚಾರವಾಗಿ ನಾವು ನೋಡಿದ ಹಾಗೆ ಬಹಳ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾ ಜೀವಂತವಾಗಿಟ್ಟಿರುವಂತವ್ರು ಅವರು. ಆದ್ರೆ ಅವರ ಹೋರಾಟದ ವಿಧಿವಿಧಾನಗಳು ಬೇರೆ ತರಕ್ಕಿದೆ.
ನೀವೇನ್ ಅವ್ರ ಬಂಧನವನ್ನ ಖಂಡಿಸೋದಾಗ್ಲಿ ಅಥವಾ ಓವರ್ ಆಲ್ ಈಗ ಹೋರಾಟಗಾರರನ್ನ ಒಬ್ಬರಾದ್ಮೇಲೆ ಒಬ್ಬರನ್ನ ಬಂಧನಕ್ಕೆ ಒಳಪಡಿಸ್ತಾ ಇರೋದು, ಅದಕ್ಕೂ ನಿಮ್ಗೂ ಸಂಬಂಧ ಇಲ್ಲ. ಅದನ್ನ ನೀವು ಖಂಡಿಸೋದು ಇಲ್ಲ, ಅದನ್ನ ನೀವು
ನೋಡಿ ನೋಡಿ ಅದು ಇಲ್ಲ, ನಾನು ಅದನ್ನ ಹೇಳಿಲ್ಲ. ಒಂದು ವಿಚಾರ, ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ವ್ಯಕ್ತಿ ಒದ್ದು ಒಳಗಾಗ್ತೀವಿ ಅಂದ್ರೆ ಇದೇನು ಈ ರಾಜ್ಯ ಯಾರಿಗೇ ಆಗ್ಲಿ, ನಾಳೆ ಇನ್ನೊಂದು ಬಿಜೆಪಿಯವ್ರನ್ನ ಒದ್ದು ಒಳಗಾಗ್ತೀವಿ ಅನ್ಬಹುದು, ಪ್ರಜಾಪ್ರಭುತ್ವನ ಅದು. ಅಥವಾ ಮುಖ್ಯಮಂತ್ರಿ ಆಗೋದಕ್ಕೆ ಅಲ್ಲ, ಜನಪ್ರತಿನಿಧಿ ಆಗೋದಕ್ಕೆ ನಾಲಾಯಕ್ ಡಿ ಕೆ ಶಿವಕುಮಾರ್.
ಸರ್ ಅವ್ರು ಹೇಳ್ದಾಗೆ ಷಡ್ಯಂತ್ರ ಅಂತ ಅವ್ರು ಫಸ್ಟ್ ಹೇಳಿದ್ರು ಸರ್.
ಒದ್ದು ಒಳಗಾಗ್ತೀವಿ ಅಂದ್ರೆ ನನಗೆ ಗೊತ್ತಿಲ್ಲ ಆ ಷಡ್ಯಂತ್ರ.
ಹ ಅದು ಅದು ಒಂದೊಂದಾಗೆ ಬಯಲಾಗ್ತಿದೆ ಈಗ.
ನಾನ್ ನೋಡಿ, ನಾನು ಇವತ್ತು ನಾನು ನಮ್ಮವರು ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ, ಆ ವಿಚಾರವಾಗಿ ನಾನು ರಾಜಕಾರಣ ಜಾಸ್ತಿ ಮಾತಾಡಕ್ ಹೋಗಲ್ಲ. ಆದರೆ ಒದ್ದು ಒಳಗಾಗ್ತೀನಿ ಹಾಕ್ಲಿ, ನಮ್ಮ ನನ್ನ ಮೇಲೆ ಹನ್ನೊಂದು ಕೇಸ್ ಇದೆ, ಒಂಬತ್ತು ಕೇಸಲ್ಲಿ ನಾನು ಈಗ ಆ ಎರಡು ಕೇಸಲ್ಲಿ ಅಕ್ವಿಟ್ ಆಗಿದ್ದೀನಿ, ಇವೆಲ್ಲ ನಾವು ಬೇಲ್ ಮೇಲೆ ಇದ್ದೀವಿ. ಹಾಗಾಗಿ ಪ್ರಕ್ರಿಯೆ ಅದು ಪ್ರಕ್ರಿಯೆ ನಡೆಯುತ್ತೆ. ಈಗ ಒದ್ದು ಒಳಗಾಗ್ದವನು ಒದ್ದು ಹೊರಗೆ ಬಂದಿದ್ದಾನೆ ಅನ್ಬೋದ ನಾವು?
ಡಿ ಕೆ ಶಿವಕುಮಾರ್ನ ಒದ್ದು ತಿಮರೋಡಿ ಹೊರಗೆ ಬಂದಿದ್ದಾನೆ ಅನ್ಬೋದಾ? ಹಂಗೆಲ್ಲ ಅನ್ಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಆ ತರದ ಪದಗಳು, ವಿಶೇಷವಾಗಿ ಜನಪ್ರತಿನಿಧಿಗಳಾದ ಪ್ರಜಾಪ್ರಭುತ್ವದ ಓಂನಾಮ ಗೊತ್ತಿಲ್ಲದಂತ ಮೂರ್ಖರ್ರಿ ಇವರು. ಇವ್ರು ದೇಶನ ಕಾಪಾಡ್ತಾರೆ ಅಂತ ಹಾ ನಿಮ್ಗೆಲ್ಲ ಗೊತ್ತಿದೆ ಈಗ ಮಾಧ್ಯಮಗಳ ಮೇಲೆನೆ ಯಾವ ತರಹದ ಏನು ಮಾತಾಡೋದಿಕ್ಕೆಲ್ಲ ಯಾವ ತರಕ್ಕೆ ಆಗ್ತಾ ಇದೆ ಅಂತ. ಇವರೆಲ್ಲ ದೇಶನ, ಪ್ರಜಾಪ್ರಭುತ್ವವನ್ನ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ, ವಾಕ್ ಸ್ವಾತಂತ್ರ್ಯವನ್ನ ಇವೆಲ್ಲ ಕಾಪಾಡ್ತಾರ, ಮಾನವ ಹಕ್ಕುಗಳನ್ನ ಕಾಪಾಡ್ತಾರ? ಇಲ್ಲ. ಹಾಗಾಗಿ ಆದ್ರೆ ತಿಮರೋಡಿ ಅವರು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿದ್ದಾರೆ, ಅವ್ರು ಬಂದಿದ್ದಾರೆ, ಸ್ವಾಗತಿಸ್ತೀವಿ. ಆದ್ರೆ ಒಂದು ವಿಚಾರ, ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರೋರು ಎರಡು ತರಹದ ರೀತಿಯಲ್ಲಿದೆ. ಒಂದು ಸಾತ್ವಿಕವಾಗಿ ನಮ್ಮ ತರ ಹೋರಾಟ ಮಾಡ್ತಿರೋರು, ಇನ್ನೊಂದಷ್ಟು ಜನ ನೋವಿನಲ್ಲೂ ಆಕ್ರೋಶದಲ್ಲೂ ಮಾಡ್ತಿರೋರು. ಆದ್ರೆ ನಾವು ಯಾವುದೇ ಕಾರಣಕ್ಕೂ ಹದ್ದು ಮೀರಬಾರ್ದು. ಒಂದು ಮಾತು ಮಾತು ಮತ್ತು ಕೃತಿ ಒಂದು ಸಹ್ಯವಾದ ರೀತಿಯಲ್ಲಿ ಇರಬೇಕು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ
ಸ್ವಲ್ಪ ಡಿವಿಯೇಷನ್ ಆಗಿದೆ ಅಂತ ತಾವು ಒಪ್ಕೊಳ್ತೀರಾ?
ನಾನು ಯಾಕೆ ಒಪ್ಕೊಳ್ಬೇಕು? ನಾನು ಎಲ್ಲಿದೆ?
ಹಾ, ಅಲ್ಲ, ನೀವ್ ಹೇಳಿದ್ರಲ್ಲ ಒಂದು ಸಾತ್ವಿಕ ಹೋರಾಟ, ಇನ್ನೊಂದು ಹಾ ಹಾ
ಹೌದೌದು, ಅದು ಬೇರೆ ತರಕ್ಕಿರುತ್ತೆ. ನಿಮಗೆ ನೋಡಿ, ಕ್ರಾಂತಿಯುತವಾಗಿ ನಡೆಯುತ್ತೆ, ಶಾಂತಿಯುತವಾಗಿ ನಡೆಯುತ್ತೆ.
ಹಾ
ಶಾಂತಿಯುತವಾಗಿ ನಡೆಯುವಾಗ ಅದಕ್ಕೆ ಯಾವತ್ತೂ ಮುಕ್ತಿ ಇಲ್ಲ ಅಂದಾಗ ಕ್ರಾಂತಿ ನಡಿ ನಡಿಬಹುದೇನೋ. ಹಾಗಾಗಿ ನಾನು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ಅನಗತ್ಯವಾದ ವಿಚಾರಗಳಿಗೆ ನೀವು ಹೋಗ್ಬೇಡಿ.
ಹ್ಮ್
ಇವತ್ತು ಕೇವಲ ಸೌಜನ್ಯವನ್ನು ವಿಚಾರ ಇಟ್ಕೊಳ್ಳಿ. ಎಸ್ ಐ ಟಿ ಏನ್ ಮಾಡಿದ್ವಿ, ಎಸ್ ಐ ಟಿ ತನ್ನ ಕೆಲಸ ಮಾಡುತ್ತೆ. ನೀವು ಕೆಲವೊಂದಷ್ಟು ಜನ ಉದ್ರೇಕದಲ್ಲಿ ಏನೇನೋ ಮಾತಾಡ್ತಾರೆ, ಹುಚ್ಚು ನಾಯಿಗಳ ತರ ಆ ಕಡೆ ಈ ಕಡೆ ಎಲ್ಲ ನಿಮ್ಗೆ ಗೊತ್ತಿದೆ. ಈಗ ಏನು ಜನರಿಗೆ ಹುಚ್ಚಿಡಿದು ಬಿಟ್ಟಿದೆ.
ಕರೆಕ್ಟ್ ಸರ್. ಈಗ ಸರ್, ಈಗ ಸೌಜನ್ಯ ಹೋರಾಟವನ್ನ ಮುಂದಿಟ್ಕೊಂಡು ಬಹಳ ಜನ ನಮಗೂ ತೊಂದರೆ ಆಗಿದೆ, ನಮಗೂ ತೊಂದರೆ ಆಗಿದೆ ಅಂದ್ರೆ ಅದೊಂದು ಸ್ಫೂರ್ತಿ ಅಂತನೋ ಅಥವಾ ಈ ಹೋರಾಟ ಎಷ್ಟು ಜೀವಂತವಾಗಿದೆ, ನಮಗಾಗಿರುವಂತ ಅನ್ಯಾಯಕ್ಕೂ ಏನಾದ್ರೂ ನ್ಯಾಯ ಸಿಗಬಹುದೇನೋ ಅನ್ನೋ ಕಾರಣಕ್ಕೆ ಸೌಜನ್ಯದ ಹೋರಾಟದ ಆಶ್ರಯದ ಕೆಳಗೆ ಬಹಳಷ್ಟು ಜನ ದೂರದಾರರು ಬಂದ್ರು ಸರ್. ಬಂದು ಈ ಉದಾಹರಣೆಗೆ ಈ ಸುಜಾತಾ ಭಟ್ ಅಂತವ್ರೆಲ್ಲ ದಿನಕ್ಕೊಂದು ಸುಳ್ಳು ಸುಳ್ಳು ಅಥವಾ ದಿನಕ್ಕೊಂದು ಕಥೆಯನ್ನ ಕಟ್ಟುತ್ತಾ ಈ ಹೋರಾಟದ ಆಶ್ರಯದ ಒಳಗಡೆನೆ ಈ ತರದ ಕೆಲವೊಂದು ಡಿವಿಯೇಷನ್ಸ್ ಆಗ್ತಾ ಇರೋದು ಮೂಲ ಹೋರಾಟಕ್ಕೆ ಧಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು ಹೋರಾಟಗಾರರ ಒಂದು ಅಳಲು.
ಅದು ಒಂದ್ ಸ್ವಲ್ಪ ನಿಜವಾದ ವಿಚಾರನೇ.
ಹ್ಮ್
ಆಮೇಲೆ ನೋಡಿ, ಇಂಥದನ್ನ ನಾವು ತಡೆಯೋದಿಕ್ಕಾಗೋದಿಲ್ಲ. ಯಾಕಂದ್ರೆ ಸತ್ಯಾಂಶವನ್ನ ತನಿಖೆ ಮಾಡಿದ್ಮೇಲೆ ತಾನೇ ಗೊತ್ತಾಗುವಂತದ್ದು.
ಹ್ಮ್
ಹಾಗಾಗಿ ಒಂದು ಎಸ್ ಐ ಟಿ ಒಂದು ಅವಕಾಶ ಕೊಟ್ಟಿದೆ. ಈಗಲೂ ಹಲವಾರು ಜನ ಬಂದು ಎಸ್ ಐ ಟಿ ದೂರು ಕೊಟ್ಟಿದ್ದಾರೆ. ಇದು ಯಾವ್ದು ನೀವು ಸುಜಾತಾ ಭಟ್ ಅಂತ ಹೇಳಿದ್ರೆ ಅದೊಂದು ಪ್ರಕರಣ, ಅಥವಾ ಇನ್ನೊಂದು ಯಾವುದೋ ಒಂದು ಪ್ರಕರಣ. ಆದ್ರೆ ಇಲ್ಲಿಯೇ ಹಲವಾರು ಸಂದರ್ಭಗಳಲ್ಲಿ ಬಂದು ಜನ ಹಿಂದೆ ದೂರು ಕೊಡ್ಲಾರದ ಕೊಡ್ಲಾರ್ದಕ್ಕೆ ಧೈರ್ಯ ಇಲ್ಲದಿರೋರು ಬಂದು ಕೊಡ್ತಾ ಇದ್ದಾರೆ. ಒಳ್ಳೆಯದು. ಧರ್ಮಸ್ಥಳದ ಪಾವಿತ್ರ ಆ ಮೂಲಕವಾದ್ರೂ ಏನು ಜನರಿಗೆ ಜಾಗ ಜಾಹೀರಾಗಲಿ, ಜ ಧರ್ಮಸ್ಥಳದಲ್ಲಿ ಯಾರು ದುಷ್ಕರ್ಮಿಗಳಿಲ್ಲ ಅನ್ನುವಂಥವ್ರು ಜನಕ್ಕೆ ಮನದಟ್ಟಾಗಲಿ, ಅಥವಾ ಹಿಂದೆ ಇದ್ರೂ ಮುಂದಕ್ಕೆ ಆ ತರ ಇಲ್ಲದೆ ಇರುವಂತ ಒಂದು ವ್ಯವಸ್ಥೆನಾದ್ರೂ ಆಗಲಿ. ಹಾಗಾಗಿ ಎಸ್ ಐ ಟಿ ಕೆಲವೊಬ್ಬರಿಗೆ ಏನಂತೀರ ನೀವು ಸ್ಫೂರ್ತಿ ಕೊಟ್ಟಿದ್ರೆ it's an it's a welcome thing, we should welcome it. So ಹಾಗಾಗಿ ನಮಗೆ ಆ ವಿಚಾರವಾಗಿ ಇಲ್ಲೇ ಅಲ್ಲ, ಇದು ಇಷ್ಟು ಇಲ್ಲೇ ಅಲ್ಲ, ಎಲ್ಲಾ ಕಡೆ ನೋಡಿ. ನಮ್ಮ ಕರ್ನಾಟಕದಲ್ಲೇ, ದೇಶದಲ್ಲಿನೇ ಒಂದು ದಟ್ಟ ದರಿದ್ರ ಪೊಲೀಸ್ ವ್ಯವಸ್ಥೆ, ಕೋಲ್ಡ್ ಕೇಸಸ್. ಯಾವುದೇ ಒಂದು ಅಪರಿಚಿತ ಶವ ಸಿಕ್ಕಿದೆ ಅಂದ್ರೆ ಅದು ಯಾರು ಏನು ಅಂತ ಹೈ ಪ್ರೊಫೈಲ್ ಕೇಸ್ ಹಾಕ್ಲಿಲ್ಲ ಅಂದ್ರೆ ಅವ್ರು ತನಿಖೆನೆ ಮಾಡಲ್ಲ ರೀ. ತನಿಖೆ ಮಾಡ್ತಾರ? ಏ ಬಾಡಿ ಬಿಸಬಿದೆ, ಪೋಸ್ಟ್ ಮಾರ್ಟಮ್ ಮಾಡಿ ಊತ್ ಬಿಡು ಅಂತ ಹೋಗ್ಬೇಕು. ಈಗ ನಾವು ಎಷ್ಟೊಂದು ನೋಡ್ತೀವಲ್ಲ ಬೇರೆ ಬೇರೆ ದೇಶಗಳಲ್ಲಿ, ಅದಕ್ಕೆ ಸ್ಪೆಷಲ್ ವಿಂಗ್ಗಳನ್ನ ಮಾಡಿ ಬರೀ ಕೋಲ್ಡ್ ಕೇಸಸ್. ಯಾವಾಗಲೂ ಜಾಂಡೋ ಜೇಂಡೋ, ಏನು ಗಂಡು ಗಂಡ ಅಪರಿಚಿತ ಗಂಡು ಶವ ಆದ್ರೆ ಜಾಂಡೋ ಅಂತಾರೆ, ಅಪರಿಚಿತ ಹೆಣ್ಣು ಶವ ಆದ್ರೆ ಜೇಂಡೋ ಅಂತಾರೆ. ಆ ಜಾಂಡೋ ಯಾರು ಮೂಲ ಅಂತ ಹುಡ್ಕೋದಿಕ್ಕೇನೆ ಬಹಳ ದೊಡ್ಡ ಮಟ್ಟದಲ್ಲಿ ಸಂಪನ್ಮೂಲಗಳನ್ನ ವಿನಿಯೋಗಿಸಿ ಊತು ಹೋಗಿರುವಂತಹ ಪ್ರಕರಣ ಎಲ್ಲ ಹೊರಗೆ ತೆಗಿತಾರೆ. ನಮ್ಮಲ್ಲಿ ಎಲ್ಲಿದೆ? ಇಲ್ಲಿ ಇಷ್ಟು ನೂರೈವತ್ತು ಇನ್ನೂರು ಅಪರಿಚಿತ ಶವಗಳು ಸಿಕ್ಕಿದ್ವು, ಅಸಹಜ ಸಾವುಗಳು ಅಂತ ಹೇಳ್ತಾರಲ್ಲ, ಇದರಲ್ಲಿ ಎಷ್ಟು ಅಪರಿಚಿತ ಶವಗಳು ಅಂತ, ಅದನ್ನ ಇವತ್ತಿಗಾದ್ರೂ ಹುಡುಕಿದಾರ? ಇದು ಇದು ಕೇವಲ ಇಲ್ಲ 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 ನೀವು ನಾನು ಇಲ್ಲ, ಅವನ ನಾನು ಅವನು ಹೇಳ್ತಾ ಇಲ್ಲ, ನಾನು ಅವ್ನು ನನ್ಗೆ ಅವ್ನು ಯಾರು ಗೊತ್ತಿಲ್ಲ, ನಾನು ಅವ್ನು ಹೇಳೋದು ಹೇಳ್ತಾ ಇಲ್ಲ.
ಅಲ್ಲ, ಅದೇ ಸುಳ್ಳು ಅಂತ ಸರ್. ಈಗ ಈಗ ಇದು ಅದೇ ಸುಳ್ಳು, ಅದೇ ಸುಳ್ಳು, ಅನಾಮಿಕ ಹೇಳಿದ್ದೆಲ್ಲ ಸುಳ್ಳು. ಹಾ
ನಾನು ಹೇಳ್ತಿರೋದು ಸರ್ಕಾರಿ ದಾಖಲೆಗಳಲ್ಲಿರೋದು.
ಹ್ಮ್ ಹೌದೌದೌದು, ಸರ್ಕಾರಿ ದಾಖಲೆ, ಅಸಹಜ ಸಾವು,
ಇತ್ತೀಚೆಗೆ ಪತ್ರಿಕೆಗಳಲ್ಲೆಲ್ಲ ಬಂದಿದೆಯಲ್ಲ, ಸರ್ಕಾರಿ ದಾಖಲೆಗಳು ಹೇಳ್ತೀವಿ ಅಲ್ವಾ, ಹದಿನೆಂಟು ಇಪ್ಪತ್ತು ಅಸಹಜ ಸಾವುಗಳು ಮತ್ತೆ ಅನ್ಐಡೆಂಟಿಫೈಡ್, ಅದ್ರಲ್ಲಿ ಹದಿನೆಂಟು ಹೆಣ್ಣು ಮಕ್ಕಳು, ಈ ತರಕ್ಕೆಲ್ಲ ಸರ್ಕಾರ ಪೊಲೀಸ್ ಇಲಾಖೆ ಕೊಟ್ಟಿರೋದು.
ಹಾ ಬಾಡಿ.
ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಹಾಗಾಗಿ ಅವೆಲ್ಲ ತನಿಖೆ ಮಾಡಬೇಕು. ಇವ್ಯಾವೇ ಇರಲಿ, ಮೂಲ ವಾರಸುದಾರ ಅಂದ್ರೆ ಅವ್ರ ಮನೆಯವ್ರು ಯಾರು ಇರ್ತಾರೋ ಅವ್ರು ತಲುಪಿಸುವಂತ ವ್ಯವಸ್ಥೆ ಆಗ್ಬೇಕು. ನಮ್ಮ ದೇಶದಲ್ಲಿ ಅಂದ್ರೆ ಜನಸಂಖ್ಯೆ ಜಾಸ್ತಿ, ಏನೋ ದಿವಸ ಸಾಯೋರಿಗೆ ಅಳೋರು ಯಾರು ಅಂತ ಪರಿಸ್ಥಿತಿ ಇದೆ. ಪ್ರತಿಯೊಂದು ಜೀವವೂ ಮುಖ್ಯ. ಆ ತರಹದ ಒಂದು ವ್ಯವಸ್ಥೆ ಕಟ್ಟಬೇಕು ಅಂತ ನಾವು ಹೋರಾಟ ಮಾಡ್ತಿರೋದು. ಹಾಗಾಗಿ ನಮ್ಮ ಹೋರಾಟ ನೀವು ಆವತ್ತಿನ ನೀವು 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 ಹೇಳಬೇಕು ನಾವು ಯಾವ ತರ ಬಂದಿದ್ದೀವಿ ಅಂತ. ನಾವು ಅದೇ ತರ ಬಂದಿದ್ದೀವಿ, ಅಂಜಿಲ್ಲ ಅಳಕಿಲ್ಲ. ಆದ್ರೆ ನಾವು ನ್ಯಾಯವನ್ನ ಕೇಳೋದಕ್ಕೇನೆ ನಾವು ಹೋರಾಟ ಮಾಡ್ತಾ ಇದೀವಿ. ನನ್ನ ಪ್ರಕಾರ ಇವತ್ತು ಬೇರೆಯವರು ಸಹ ಇದೇ ರೀತಿ ಮಾಡಬೇಕು. ಆಮೇಲೆ ಪ್ರೊವೋಕ್ ಮಾಡೋರು ಇರ್ತಾರೆ, ಸುಳ್ಳು ಮಧ್ಯದಲ್ಲೇನೆ ಅದು ಇನ್ಫಿಲ್ಟ್ರೇಟ್ ಮಾಡಿ ಹೋರಾಟದ ಹಾದಿಯನ್ನ ತಪ್ಪಿಸುವಂತವ್ರು ಇರ್ತಾರೆ, ಹಣಕ್ಕೆ ಆಮಿಷಕ್ಕೆ ಬಲಿಯಾಗೋರು ಇರ್ತಾರೆ, ಬೆದರಿಕೆಗೆ ಬಗ್ಗುವವರು ಇರ್ತಾರೆ. ಇವತ್ತು ಹೌದು ನೋಡಿದೆ ಅಂತ ಹೇಳಿದವರು ನಾಳೆ ಬೆದರಿಕೆಗೆ ಬಗ್ಗೆ ಇಲ್ಲ ನಾನು ನೋಡಿಲ್ಲ, ನನ್ನ ಕೈಲಿ ಬಲವಂತ ಗಳಿಸೋದು ಅನ್ಬೋರು ಇರ್ಬೋದು. ಹಾಗಾಗಿ ಹೋರಾಟಕ್ಕೆ ಹೋದಂತವ್ರು ಪಾರದರ್ಶಕವಾಗಿರ್ಬೇಕು. ಈಗ ನೋಡಿ, ನಮ್ಮ ಎಲ್ಲ ನಮ್ಮ ಏನು ಆಯಾ ವ್ಯಯಗಳು ನಮ್ಮ ಪಕ್ಷದ್ದು, ನಮ್ಮ ಎಲ್ಲ ಫೇಸ್ಬುಕ್ ಲೈವ್ ಎಲ್ಲ ಕಡೆ ನೀವು ನೋಡ್ತೀರಾ. ನಿಮ್ಮ ಟಿವಿ ಚಾನಲ್ ಅವರು ಕೂಡ ಇಷ್ಟು ಫೇಸ್ಬುಕ್ ಲೈವ್ ಮಾಡೋದಿಲ್ಲ, ನಾವು ಅಷ್ಟು ಫೇಸ್ಬುಕ್ ಲೈವ್ ಮಾಡ್ತೀವಿ. ಸೊ ಅಷ್ಟೆಲ್ಲ ಮಾಡ್ಕೊಂಡು ಜನರ ಮುಂದೆ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈ ತರ ಪಾರದರ್ಶಕವಾಗಿ ಹೋರಾಟ ಮಾಡಿ ಇವತ್ತೆಲ್ಲ ನಾಳೆ ನ್ಯಾಯ ಸಿಗುತ್ತೆ. ಅದು ಬಿಟ್ಟು ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ಆ ನೋಡಿ, ನಾನು ನಿನ್ನೆ ಒಂದು ವಿಚಾರ ಬರೆದೆ, ಯಾರೋ ಅನ್ಯಾಯ ಮಾಡಿದ್ದಾರೆ, ಅಧರ್ಮ ಮಾಡಿದ್ದಾರೆ ಅಂತೇಳಿ ಆ ಅಧರ್ಮದ ವಿರುದ್ಧ ಹೋರಾಟ ಮಾಡುವಂತವ್ರು ಮತ್ತೆ ಯಾವುದೋ ಅಧರ್ಮದ ಅನ್ಯಾಯದ ತಂತ್ರಗಳನ್ನ ಮಾರ್ಗಗಳನ್ನ ಬಳಸಿದ್ರೆ ಆ ಅಧರ್ಮ ಮಾಡಿದ್ದಾನಂತ ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೋ ಅವರಷ್ಟೇ ಅಧರ್ಮಿ ಇವರಾಗ್ತಾರೆ. ನಮ್ಮ ಮಾರ್ಗ, ನಾವು ಬಳಸುವ ಮಾರ್ಗ, ನಮ್ಮ ಗುರಿಯಷ್ಟೇ ಪವಿತ್ರವಾಗಿರ್ಬೇಕು ಅನ್ನುವಂಥ ಗಾಂಧಿವಾದದಲ್ಲಿ ನಂಬಿಕೆ ಇಟ್ಟುಕೊಂಡು ಬಂದಿರುವಂತ ನಾವು. ನಾನು ಎಲ್ರಿಗೂ ಹೇಳೋದಿದೆ, ಇದು ಪ್ರಜಾಪ್ರಭುತ್ವ. ನಾವೇನಿಲ್ಲ ನೀವು ಯಾರೋ ನಕ್ಸಲರಾಗ್ಬೇಕು ಅಥವಾ ಇನ್ಯಾರೋ ವಿಜಿಲ್ಯಾಂಟಿಗಳಾಗಬೇಕು ಜಸ್ಟಿಸ್ ಪಡ್ಕೊಳ್ಳೋಕೆ ಅಂತಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಸ್ವಲ್ಪ ನಿಧಾನವಾದ್ರೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಹೋರಾಟ ಮಾಡಿ ಆಮೇಲೆ ಎಲ್ಲಾ ಅನ್ಯಾಯಗಳಿಗೂ ನಾವು ನ್ಯಾಯ ಪಡ್ಕೊಳ್ಬೇಕು ಅಂತ ಆಗೋದಿಲ್ಲ. ಅದು ಪ್ರಕೃತಿಯಲ್ಲಿ ಅಸಾಧ್ಯನೂ ಹೌದು, ಅನ್ಯಾಯನ ಆಗದೆ ತಡಿತೀವಿ ಅಂತಲೂ ಇಲ್ಲ. ಹಾಗಾಗಿ ಒಂದು ಸಮಚಿತ್ತದಿಂದ ಒಂದು ಜೀವನವನ್ನ ಕಟ್ಕೊಳ್ಳುವ ಕಟ್ಕೊಳ್ತಾನೆ ನೀವು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಶಾಂತಿಯುತವಾಗಿ ಗಾಂಧಿ ಮಾರ್ಗದಲ್ಲಿ ಸಾಧ್ಯ ಇದೆ. ಇದನ್ನೇ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅಮೆರಿಕದಲ್ಲಿ ಸಾಧಿಸಿದ್ದು, ಇದನ್ನೇ ನೆಲ್ಸನ್ ಮಂಡೇಲಾ ದಕ್ಷಿಣ ಆಫ್ರಿಕಾದಲ್ಲಿ ಅಪಾರ್ಥೈಡ್ ವಿರುದ್ಧವಾಗಿ ಸಾಧಿಸಿದ್ದು. ಮಹಾತ್ಮ ಗಾಂಧೀಜಿಯ ಪ್ರೇರಣೆಯಿಂದ ವಿದೇಶಗಳಲ್ಲೆಲ್ಲ ಜನ ಹಿಂಗ್ ಮಾಡಿದಾಗ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ನಮಗೆ ಮಾಡೋದಕ್ಕೇನಿದೆ? ಹಾಗಾಗಿ ನಾವು ಅದನ್ನೇ ಪಾಲಿಸಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಸೊ ಮಂಜುನಾಥನ ಮೇಲೆ, ಅಣ್ಣಪ್ಪ ಸ್ವಾಮಿ ಮೇಲೆ ನಂಬಿಕೆ ಇಟ್ಟು ತಾವು ಈ ಒಂದು ಇದೇನ್ ಸರ್ ಮೆರವಣಿಗೆನಾ, ಜಾಥಾನ ಅಥವಾ ಹೋರಾಟನ, ಏನಿದು?
ಇಲ್ಲ ಇಲ್ಲ, ನಾವು ರಾತ್ರಿಗೆ ಸೌಜನ್ಯ ಮನೆಗೆ ಬಂದ್ವಿ.
ಹಾ ಹಾ
ಸೌಜನ್ಯ ಮನೆಯಿಂದ ಈಗ ಎಲ್ಲರೂ ಒಂದೇ ಸಲಕ್ಕೆ ದರ್ಶನಕ್ಕೆ ಬಂದಿದ್ದೀವಿ. ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ ಈಗ ಆಗ್ಲೇ ಆಗ್ಲೇ ಹೇಳ್ದಂಗೆ ನಾವು ಕೋರಿಕೆ ಇಡ್ತಾ ಇದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ. ಸೌಜನ್ಯಳಿಗೆ ಆದಂತಹ ಅನ್ಯಾಯ ಏನಿದೆ ಅದಕ್ಕೆ ನ್ಯಾಯ ಸಿಗುವ ಹಾಗೆ ಮಾಡು, ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗುವ ಹಾಗೆ ಮಾಡು. ಯಾಕಂದ್ರೆ ಇವತ್ತು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ, ಹಾಗಾಗಿ ನೀನಾದ್ರೂ ಮಾಡು. ಮತ್ತೆ ಈ ತರಹದ ಸ್ಥಿತಿ ನಿನ್ನ ಭಕ್ತಾದಿಗಳಿಗೆ ಅಥವಾ ಸಮಾಜದಲ್ಲಿ ಯಾರಿಗೂ ಆಗದೇ ಇರುವಂತೆ ರಕ್ಷಣೆ ಕೊಡು. ನಿನ್ನ ಬಗ್ಗೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಸಮಾಜದಲ್ಲಿ ಬಹಳ ವಿಪರೀತವಾದಂತಹ ಶ್ರದ್ಧೆ ಇದೆ, ನಂಬಿಕೆ ಇದೆ, ಶತಶತಮಾನಗಳಿಂದ ಇದೆ. ಹಾಗಾಗಿ ಇವತ್ತು ಇಷ್ಟೆಲ್ಲ ಆಗಿದೆ. ಇವತ್ತು ನಿನ್ನದೇ ನಿನ್ನ ಗುಡಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಹುಟ್ಟಿ ಬೆಳೆದಂತ ಒಂದು ಹೆಣ್ಣು ಮಗಳಿಗೆ ಈಗ ಆಗಿದೆ, ಆದ್ರೆ ಆಕೆಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಪರೀಕ್ಷೆ ಯಾರದಿದೆ? ನಿನ್ನದು ಇದೆ. ಭಕ್ತನ ಪರೀಕ್ಷೆ ಅಲ್ಲ ಇದು, ದೇವರ ಪರೀಕ್ಷೆ. ಹಾಗಾಗಿ ದೇವರೇ, ಈ ಪರೀಕ್ಷೆಯಲ್ಲಿ ನೀನು ಗೆಲ್ಲಬೇಕು ಅಂದ್ರೆ ಅನ್ಯಾಯ ಮಾಡದಂತವ್ರಿಗೆ ಶಿಕ್ಷೆ ಆಗಬೇಕು. ಅದನ್ನ ಆದಷ್ಟು ಬೇಗ ಮಾಡು. ಸಮಾಜದಲ್ಲಿ ಒಳ್ಳೆಯತನದ ಬಗ್ಗೆ ನಂಬಿಕೆ ಮೂಡುವ ಹಾಗೆ ಮಾಡುವಂತ ಮೊರೆ ಇಡೋದಕ್ಕೆ, ಪ್ರಾರ್ಥನೆ ಮಾಡೋದಕ್ಕೆ ನಾವು ಬಂದಿದ್ದೀವಿ.
Thank you very much sir, ತಾವು ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತಾಡಿದ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಆ, ಒಟ್ಟಾರೆ ಇದು ಸೌಜನ್ಯ ಹೋರಾಟ ಅಷ್ಟೇ. ಇದು ಅಲೆಪುರುಡೆ ಕೇಸ್ಗೂ ಮಹೇಶ್ ತಿಮರೋಡಿ ಅವರ ಬಂಧನಕ್ಕೂ ಯಾವುದೇ ಸಂಬಂಧ ಇಲ್ಲ. ಮತ್ತು ಟೈಮಿಂಗ್ ಎಸ್ I T ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಈಗ ಏನು ಒಬ್ಬ ಮ್ಯಾಸ್ಕ್ ಮ್ಯಾನ್
ದೇವರ ದರ್ಶನಕ್ಕೆ ಹಾಗೂ ಪೂಜೆಗೆ ಒಳಗಡೆ ಬರುವ ಭಕ್ತಾದಿಗಳೆಲ್ಲರೂ ದೇವಸ್ಥಾನದ ಎಡಬದಿಯ ಕ್ಯೂ ಕಾಂಪ್ಲೆಕ್ಸ್ನಲ್ಲಿರುವ ಸಾಲಿನಲ್ಲಿ ಸೇರಿಕೊಂಡು ಒಳಗಡೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ದೇವರ ದರ್ಶನಕ್ಕೆ ಹಾಗೂ ಪೂಜೆಗೆ ಒಳಗಡೆ ಬರುವ ಭಕ್ತಾದಿಗಳೆಲ್ಲರೂ ದೇವಸ್ಥಾನದ ಎಡಬದಿಯ ಕ್ಯೂ ಕಾಂಪ್ಲೆಕ್ಸ್ನಲ್ಲಿರುವ ಸಾಲಿನಲ್ಲಿ ಸೇರಿಕೊಂಡು ಒಳಗಡೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ಅವರಿಬ್ಬರು ನಾನು ಮಾತಾಡಬೇಡಿ, ಮಾತಾಡಬೇಡಿ, ಲೈವ್.
ಪ್ರಸಾದಗಳನ್ನ ತಗೊಳ್ಬೇಕಾದ್ರೆ ಟಿಕೆಟ್ ಮಾಡಿಸ್ಬೇಕಾಗ್ತದೆ. ಪ್ರಸಾದ ಟಿಕೆಟ್ ಬೇಕಾದವರು ಸಾಲಿನಲ್ಲಿ ಮುಂದೆ ಬರುವಾಗ ಕೌಂಟರ್ನಲ್ಲಿ ಕೊಡ್ತಾರೆ.
ಅದು ಎಲ್ಲಿ ಮೊಬೈಲ್ ಅದು?
ದೇವಸ್ಥಾನದ ಎದುರುಗಡೆ ಬಾಗಿಲಿಂದ ನೇರವಾಗಿ ದೇವರ ದರ್ಶನಕ್ಕೆ ಹಾಗೂ ಪೂಜೆಗೆ ಒಳಗಡೆ ಬಿಡಲಾಗುವುದಿಲ್ಲ. ದಯವಿಟ್ಟು ಎದುರುಗಡೆ ಬಾಗಿಲಿನ ಹತ್ತಿರ ಬಂದು ಅಲ್ಲಲ್ಲಿ ನಿಂತ್ಕೊಳ್ಬಾರ್ದು. ದೇವಸ್ಥಾನದ ಎದುರುಗಡೆ ಬಾಗಿಲಿನಿಂದ ನೇರವಾಗಿ ದೇವರ ದರ್ಶನಕ್ಕೆ ಹಾಗೂ ಪೂಜೆಗೆ ಒಳಗಡೆ ಬಿಡಲಾಗುವುದಿಲ್ಲ. ದಯವಿಟ್ಟು ಎದುರುಗಡೆ ಬಾಗಿಲಿನ ಹತ್ತಿರ ಬಂದು ಅಲ್ಲಲ್ಲಿ ನಿಂತ್ಕೊಳ್ಬಾರ್ದು. ಎದುರುಗಡೆ ಬಾಗಿಲಿನ ಹತ್ತಿರ ನಿಂತವರಲ್ಲಿ ದೇವರ ದರ್ಶನಕ್ಕೆ ಒಳಗಡೆ ಬರುವವರಲ್ಲಿ ನೇರ ಹೋಗಿ ದೇವಸ್ಥಾನದ ಎಡಬದಿಯ ಕ್ಯೂ ಕಾಂಪ್ಲೆಕ್ಸ್ನಲ್ಲಿ ಬಂದು ಅಲ್ಲಿರುವ ಸಾಲಿನ ಕೊನೆಯಲ್ಲಿ ಸೇರಿಕೊಳ್ಬೇಕಾಗಿ ವಿನಂತಿ.
ಎಲ್ರು ಬನ್ನಿ, ಟೀ ಶರ್ಟ್ ಅವರು ಒಳಗಡೆ ಹೋಗೋರು ಆ ಕಡೆಯಿಂದ ಹೋಗ್ಬೇಕಂತೆ.
ವಿಶೇಷ ಜನಸಂದಣಿ ಇರುವುದರಿಂದ ದೇವಸ್ಥಾನದಲ್ಲಿ ದರ್ಶನ, ಪೂಜೆ, ಸೇವೆ ಒತ್ತಡ ಇದೆ.
ಎಲ್ಲ ದೇವಸ್ಥಾನದೊಳಗೆ ಹೋಗೋರೆಲ್ಲ ಬನ್ನಿ ಈ ಕಡೆ. ಅಧ್ಯಕ್ಷ ಅಲ್ಲೇ ಇರ್ತಾರೆ, ನೀವು ಬನ್ನಿ. ಅವ್ರು ಬರಲ್ಲ, ಅವ್ರು ಬರಲ್ಲ. ಅಮಿತ್
ಕರ್ಕೊಂಡು ಒಳಗಡೆ ಮಾತಾಡ್ತೀರಾ?
ಸಾಕು, ಸ್ಟಾಪ್ ಮಾಡಿ. ತಾಲೂಕು ಆಫೀಸ್ ಒಳಗಡೆ.